ನಮ್ಮ ಜೀವನದಲ್ಲಿ ಪ್ರಮುಖ ಘಟ್ಟವಾಗಿ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುವ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಉತ್ತಮ ನಡತೆಯನ್ನು ತೋರಿಸುವವರು ಗುರುಗಳು. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂಬ ದಾಸರ ಪದಗಳು ಎಷ್ಟು ಅರ್ಥಗರ್ಭಿತವಾಗಿದೆ. ಗುರುವನ್ನು ನಮಸ್ಕರಿಸುವಾಗ ಈ ಮಂತ್ರವನ್ನು ಹೇಳಿ ಅವರ ಆಶೀರ್ವಾದ ಪಡೆದರೆ ನಮ್ಮ ಜೀವನದಲ್ಲಿ ಆಸೆ ಆಕಾಂಕ್ಷೆಗಳು ಫಲಿಸುತ್ತದೆ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕವನ್ನು ಪಠಿಸಿ ಗುರುವಿಗೆ ನಮಸ್ಕರಿಸಿದರೆ ನಮಗೆ ಅಜ್ಞಾನವು ತೊಲಗುತ್ತದೆ, ಸುಜ್ಞಾನವು ಲಭಿಸುತ್ತದೆ. ಗುರುವಿಗೆ ವಂದನೆಯನ್ನು ಸಲ್ಲಿಸುವ ಮಂತ್ರವು ಇದಾಗಿದೆ. ಗುರು ಎಂದರೆ ಕತ್ತಲೆಯನ್ನು ಅಥವಾ ಅಜ್ಞಾನವನ್ನು ಹೋಗಲಾಡಿಸುವವನು. ಬ್ರಹ್ಮನೆಂದರೆ ಸೃಷ್ಟಿಕರ್ತ, ಗುರು ವಿಷ್ಣುವೆಂದರೆ ಉಳಿಸಿಕೊಳ್ಳುವವನು, ಗುರುದೇವೋ ಮಹೇಶ್ವರ ಎಂದರೆ ವಿಧ್ವಂಸಕ, ಗುರು ಸಾಕ್ಷಾತ್ ಪರಬ್ರಹ್ಮನೆಂದರೆ ಗುರು ನಿಜವಾಗಿಯೂ ಬ್ರಹ್ಮನೇ. ಆದ್ದರಿಂದ ಆ ಗುರುವಿಗೆ ನಮ್ಮ ನಮನ ಈ ಮಂತ್ರದ ಮೂಲಕ ಪ್ರತಿನಿತ್ಯ ಪಠಿಸಿ ಅವರ ಆಶೀರ್ವಾದ ಪಡೆದರೆ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ನಮ್ಮನ್ನು ಕಾಡುವುದಿಲ್ಲ. ನೆಮ್ಮದಿಯ ಜೀವನ ನಮದಾಗಿಸಿಕೊಳ್ಳಬಹುದು.